ವಾತಾವರಣ ಏನ್ ಚಂದ ಐತಪ್ಪ ಇಲ್ಲಿ. ಅಡ್ಡಿಲ್ಲ. ಏ ಕಂಪೌಂಡರ್ ಮಂಜು, ಬಾಪ ಇಲ್ಲಿ.
ನಡಿ ಸರ್, ಬಂದೆ ಸರ್. ಸರ್ ನಮಸ್ತೆ ಸರ್.
ಎಲ್ಲ ಪೇಷಂಟ್ಗಳು ಆರಾಮದಾರಲ್ಲ?
ಅದಾರ ಸರ್, ಅದಾರ.
ನೋಡ್ತಮ್ಮ, ನಾನು ಇಟ್ಟು ದಿವಸ ಬೇರೆ ಊರಾಗ ಡ್ಯೂಟಿ ಮಾಡ್ತಿದ್ನಿ.
ಹ್ಞೂ ಸರ್, ಹ್ಞೂ ಸರ್.
ಈಗ ಈ ಊರಿಗೆ ನಂಗೆ ಟ್ರಾನ್ಸ್ಫರ್ ಆಗೈತೆ.
ಹೌದು ಹೌದು ಸರ್, ಹೌದು.
ಮೊದಲು ಧಾರವಾಡದಾಗ ಇದ್ನ್ಯಾ.
ಧಾರವಾಡ ಇದ್ರಿ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ
ಹೌದು ಹೌದು ಹೌದು. ಎಲ್ಲ ಡಾಕ್ಟರ್ಗಳು ಕೊಡೋ ಟ್ರೀಟ್ಮೆಂಟ್ ಬೇರೆ, ನಾ ಕೊಡೋ ಟ್ರೀಟ್ಮೆಂಟೇ ಬೇರೆ.
ಹ್ಞೂ ಸರ್. ಹೌದು ಹೌದು ಅಂತಾರೆ ಸರ್. ಹ್ಞೂ ಸರ್.
ನಾನು ಕರ್ನಾಟಕದಾಗ ಹೆಸರು ಮಾಡಿದಂಥ ಡಾಕ್ಟರ.
ಹೌದು ಹೌದು ಸರ್. ಹ್ಞೂ
ಎಲ್ಲಾರು ಏನ್ ಮಾಡ್ತಾರೋ, ನಾಲ್ಕು ಗಾಡಿ ಮಧ್ಯನ ಪೇಷಂಟ್ಗಳು ಟ್ರೀಟ್ಮೆಂಟ್ ಕೊಡೋದು, ಬರೀ ಇಂಜೆಕ್ಷನ್ ಮಾಡೋದು, ಗುಳಿಗೆ ಕೊಡೋದು.
ಹ್ಞೂ ಸರ್, ಹ್ಞೂ ಸರ್. ಹೌದು ಹೌದು ಸರ್, ಅಷ್ಟೆ.
ನನಗ ಅದು ಸರಿ ಅನ್ಸೋದಿಲ್ಲ.
ಹ್ಞೂ ಸರ್.
ನಾ ಏನಿದ್ರು ನೈಸರ್ಗಿಕವಾಗಿ ಚಿಕಿತ್ಸೆ ಕೊಡೋ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಯಾಕಂತಂದ್ರ ಪೇಷಂಟ್ಗಳಿಗೆ ದವಾಖಾನಿ ಒಂದ ಟ್ರೀಟ್ಮೆಂಟ್ ಕೊಡಕ್ ಸಾಧ್ಯ ಇಲ್ಲ, ಹೊರಗಡೆನೂ ಕರ್ಕೊಂಡ್ ಬರ್ಬೇಕು.
ಹ್ಞೂ ಹ್ಞೂ. ಅಂದ್ರೆ ಒಳ್ಳೆ ಹೊರಗಿನ ವಾತಾವರಣ ಅವ್ರಿಗೆ ಗೊತ್ತಾಗ್ಬೇಕಂತ.
ಹಾ, ಹೊರಗಿನ ವಾತಾವರಣ ಅವ್ರು ತೋರ್ಸ್ಬೇಕು ನಾವು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅದ್ರ ಸಲುವಾಗಿ ನಾ ಟ್ರೀಟ್ಮೆಂಟ್ ಇಲ್ಲಿ ಕೊಡ್ತೇನೆ ಅವ್ರನ್ನ. ಈಗ ಏನೈತಿ, ಇವ್ರು ಸ್ವಲ್ಪ ಪೇಷಂಟ್ಗಳು ಪರಿಚಯ ಮಾಡಿ ಕೊಡ್ತೇನಪ್ಪ.
ಪರಿಚಯ ಮಾಡಿ ಕೊಡ್ತಾನೆ ಸರ್, ಕೊಡ್ತಾನೆ ಸರ್, ಹೇಳ್ತಾನೆ ಸರ್.
ಆಯ್ತು ಆಯ್ತು ಆಯ್ತು, ಮಾಡಿ ಮಾಡು.
ಏ ಬರೋರಿ
ಹಿಂಗ್ಯಾಕ್ ಮಾಡ್ತಾನೋ ಇವ?
ಸರ. ಇವು ಇತ್ತಿತ್ಲಾಗ್ರಿ ಪುಷ್ಪ ಸಿನಿಮಾ ಏನ್ ನೋಡಿದಲ್ರಿ ಬಾ ಒಂದ್ರಿ, ಅವಾಗಿಂದ ಅವಾಗಿಂದ ಹಾಪ್ ಮ್ಯಾಡ್ ಆಗಿದ್ದಾನ್ರಿ ಸರ್.
ಹಾ, ಓ ಹೋ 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 ಹಾಂ ಹಾಂ ಹಾಂ
ಇನ್ನೊಂದ್ ಏನಂದ್ರಿ, ಇವ್ ಹಂಗೇನ ಪೂರಾ ಹಾಪ ಅಲ್ರಿ ಸರ್. ಇವ್ ಅಂದ್ರ ಪೂರಾ ಹಾಪ್ ಮ್ಯಾಡ್ ಏನ್ ಅಲ್ರಿ ಸರ್. ಇವ್ ಆರಾಮದಾನ್ರಿ ಸರ್, ಮಾತಾಡ್ತಾನ್ರಿ, ಎಲ್ಲಾ ಚಲೋ ಮಾತಾಡ್ತಾನ್ರಿ, ಎಲ್ಲಾ ಬರೋಬ್ಬರ್ ಮಾತಾಡ್ತಾನ.
ಹಾಂ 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 ಹಾಂ.
ಬೇಕಾದ್ರೆ ಮಾತಾಡ್ ನೋಡ್ರಿ ಪಕ್ಕರ ಅಂತ ಹೇಳಿ sir.
I am study from Dubai, running, jogging, swimming ಎಲ್ಲ all right. I am blood group okay. I am perfectly normal.
ಇವ ಭಾಳ ಶಾನೆ ಹುಚ್ಚದ ನಂಗಾರ.
ಹೌದ್ರಿ ಸರ್.
ಇವ ಹುಚ್ಚರಾಗ ಶಾನೆ ಅವ.
ಶಾಣ್ಯ ಹೋದ್ರಿ ಸರ್, ಶಾಣ್ಯಾರ ಸರ್, ಶಾಣ್ಯ.
ಯಾಕೆ ಗೊತ್ತೈತಿ, ಆ ಪುಷ್ಪದಾಗ ಅದನಲ್ಲ ಅವನ್ಕಿಂತ ಶಾನೆ ನೋ ಇವ.
ಹ್ಞೂ ಸರ್. ಏ ಅದಾನ್ರಿ ಸರ್, ಅದಾನ ತಕ್ಕ ಮಟ್ಟಿಗೆ ಅದಾನ ಸರ್.
ಎಕ್ಸ್ಕ್ಯೂಸ್ ಮೀ ಸರ್, ದಯವಿಟ್ಟು ನನಗೆ ಏನೂ ಆಗಿಲ್ರಿ. I am perfectly all right. ನನಗೆ ಏನೂ ಆಗಿಲ್ರಿ, ಏನೇನೂ ಆಗಿಲ್ಲ.
ಹಾ ಹಾ,
ಖಾಲಿ ಪಿಲಿ ಇವ್ರು ಹಾಸ್ಪಿಟಲ್ ಒಳಗೆ ತಂದು ನಾನು ಇಟ್ಕೊಂಡಾರ.
ಹೌದು
ರೆಡಿ ರೀ, I am ready.
ತಮ್ಮ, ನೀನು ಶಾನೆ ಬಾಳದಿ, ನಾವ ಇಬ್ರು ಹುಚ್ಚರು ಕಾಣ್ತೈತಿ ಇಲ್ಲಿ.
ಹಾ
ಅದು ನಿಮಗೆ ಅರ್ಥ ಆಗ್ಬೇಕ್ರಿ, ಅದು ನಾ ಏನ್ ಹೇಳಕ್ ಬರಲ್ಲ ಅದನ್ನ.
ಹಾ ಮಂಜು, ಹಿಂಗಂತಾನಲ್ಲ ಇವ.
ಸರ್, ಹೌದು ಹೌದು. ಹ್ಞೂ ಹ್ಞೂ ಬಿಡ್ರಿ ಸರ್. ಹ್ಞೂ.
ಹೌದು, ಹಾ ಆಯ್ತಾಯ್ತು.
ಏ ನೀ ಆರಾಮದಿಯೋ?
ನೀನು ಶಾನೆ ಬಾಳದೀನಿ.
ಏ
ಬೆಳಿಗ್ಗೆ ಐದು ಗಂಟೆಗೆ ಹೇಳ್ತಾನೆ ಸರ, ರನ್ನಿಂಗ್ ಹೋಗ್ತಾನೆ ಸರ, ಎಂಟು ಗಂಟೆಗೆ ಬರ್ತಾನೆ ಸರ, ಟಿಫಿನ್ ಮಾಡ್ತಾನೆ ಸರ, ಜಳಕ ಮಾಡ್ತಾನೆ ಸರ, ಹನ್ನೆರಡು ಗಂಟೆಗೆ ಊಟ ಮಾಡ್ತಾನೆ ಸರ,
ಹಾ ಹಾ ಹ್ಮ್ ಹಾ ಹಾ ಹಾ
ಸಾಕ್ ಸಾಕ್.
ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಾಡ್ತಾನೆ ಸರ, ಸಂಜೆ ಆರು ಗಂಟೆಗೆ ಮತ್ತೆ ಟಿಫಿನ್ ಮಾಡ್ತಾನೆ
ಹಾ
ಏ
ಹಾ, ಸಾಕ್ ಸಾಕ್ ತಡಿ.
ಸರ, ಹತ್ತು ಗಂಟೆಗೆ ಮಕ್ಕೊಂಡ್ಬಿಡ್ತಾನೆ ಸರ.
ಬರೀ ಉಣ್ಣೋದು ಮಲ್ಕೊಳ್ಳೋದು ಹೇಳಿದಿ, ಮತ್ ಇದಕ್ ಹೋಗುದು
ಎರಡು ಸಲ ಹೋಗ್ತಾನೆ ಸರ.
ಏ ನೀವು ನೀವು ಆತ್ ಸರ್, ಸರ್ ಸರ್ ಆಮೇಲೆ ಹಾ ಹೋಗ್.
ಎರಡ್ ಸಲ ಹೊಕ್ಕಿ.
ನೀ ಆರಾಮದಿ?
ಇರ್ಲಿ ಹೋಗು.
ಆರಾಮದೀನಿ
ಏ ಪುಷ್ಪ ಹೋಗು.
ಏ ಸರ್, ಬಾ ಪರವಾಗಿಲ್ಲ ಸರ್. ಇವಳ ಹೆಸರು ರೀ ವಿಠಲ್ ಅಂತ ಸರ್, ವಿಠಲ್, ವಿಠಲ್ ಸರ್.
ಹಾ ವಿಠಲ
ಕಡ್ಲೆ ಗಿಡ ಬೇಕ್ರಿ?
ಕಡ್ಲಿ ಗಿಡ ಕೊಡ್ತೇನೆ ಅಂತಾನಲ್ಲ ಇವ.
ನೋಡ್ ಸರ್, ಹಂಗ ನೋಡ್ರ ಅವ್ನು.
ತಂದ್ ಕೊಡ್ತಾನ್ರಿ ಮತ್ತ.
ತೊಗೊಂಬರ್ತಿ?
ಯಾರಿಗ್ ಯಾರಿಗ್ ಕೊಡ
ಯಾರಿಗ್ ಕೊಡವ?
ಹಲೋ ರೀ ಸಾಹೇಬ್ರ, ಎಮ್ ಎಲ್ ಎ ಸಾಹೇಬ್ರ, ಏ ಕಡ್ಲೆ ಗಿಡ ಬೇಕ್ರಿ? ಏನ ಮುಂದೇನು ಎಂ ಪಿದಾಗ ಅವ್ರ ಅವ್ರ?
ಇಲ್ರಿ, ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಂತ್ರ ತೋರಿ, ಹೇಳ್ತಾನ ತೋರಿ, ಹೇಳ್ತಾನೆ. ಏ ಮಗನ್ ನಿಂದ್ರಸ್ತೀರಿ? ಏ ನೋಡ್ರಿ, ಅವಂದೆಲ್ಲಾ ಬರಾಬರ ಐತೇನಿಲ್ಲೋ ಮತ್ತ ನಡಿತೈತ್ರಿ? ಹ್ಮ್ ನಡಿತೈತಂದ್ರ ಅವನ ಮಾಡ್ಬಿಡನ್ ತೋರಿ ಈ ಸಲ.
ಏ
ನೀವ ಎಂ ಪಿ ಆಗಂತ್ರಿ ರೀ.
ತಡಿ
ಹ್ಞೂನ್ರಿ.
ಏ
ತಡಿ ತಡಿ ತಡಿ, ಫೋನ್ ಕಟ್ ಮಾಡಿ, ಫೋನ್ ಕಟ್ ಮಾಡಿ, ಫೋನ್ ಕಟ್ ಮಾಡಿ, ಫೋನ್ ಕಟ್ ಮಾಡಿ ಇಟ್ಕೋ.
ಇಲ್ ಇಲ್ರಿ. ಹಾ ಹೇಳ್ರಿ.
ಹಾ ಫೋನ್ ಸರ ಸರ ಇವಂದ ಏನಂದ್ರಿ, ಬರೀ ರಾಜಕೀಯ ಹುಚ್ಚರು.
ಏನು ಮಂಜಪ್ಪ ಇವ ಎಮ್ ಎಲ್ ಎ ಮಾಡೋಣಂತಾನ. ಹಾ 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 ಹಾ
ಬರೀ ನೀನು ಎಮ್ ಎಲ್ ಎ ಮಾಡ್ತಾನು, ನೀನು ಎಂ ಪಿ ಮಾಡ್ತಾನು, ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡ್ತಾನು, ತಾಲೂಕ್ ಪಂಚಾಯತ್ ಮೆಂಬರ್ ಮಾಡ್ತಾನು, ಗ್ರಾಮ ಪಂಚಾಯತ್ ಮೆಂಬರ್ ಮಾಡ್ತಾನು, ಬರೀ ಇಂಥದ್ರಾಗ ಇರ್ತಾನೆ.
ಹಾ
ಬರೇ ಬಾಯ್ ಬಿಟ್ರಿ ಎಮ್ ಎಲ್ ಎ ಎಂ ಪಿಗಳು ಫೋನ್ ಬರ್ತಾವ್ರಿ ಸರ್. ಇವಾಗ ಅವ್ನ ಫೋನ್ ನೋಡ್ರಿ ಅಲ್ಲ ಸರ್.
ಹಾ ಹಾ.
ಐಫೋನ್ ರೀ.
ಹಾ ನೋಡ ಐಫೋನ್.
ಏ ಅಡ್ಡಿಲ್ಪ, ಯಾವ ಬ್ರ್ಯಾಂಡ್ ಐಫೋನ್ ಒಯ್ದ?
ಏ ಏ ಸುಮ್ಮನೆ
ಇದು ಐಫೋನ್ ನೋಡ್ರಿ,
ಯಾವ ಬ್ರ್ಯಾಂಡ್ ಇದ?
ಸಿಕ್ಸ್ಟೀನ್ ಸಿಕ್ಸ್ಟೀನ್ ಸರ್ ಅದು.
ಸಿಕ್ಸ್ಟೀನ್.
ಹಾ ನೈನ್ಟೀನ್ ನೈನ್ಟೀನ್
ಅಡ್ಡಿ ಅಡ್ಡಿ ಇಲ್ಲ ತಮ್ಮ,
ಇನ್ ಮುಂದ್ ನೈಂಟಿ ಬರ್ದೈತ್ರಿ,
ಹಾ ಹಾ ನೈನ್ಟೀನ್ ಬರ್ತೈತಿ, ನೈನ್ಟೀನ್
ಆಯ್ತು ಆಯ್ತು ನಡೀತಮ್ಮ ನಡಿ,
ನೈಂಟಿನೂ ಬರ್ದೈತಿ
ನೈನ್ಟೀನ್ ನೈನ್ಟೀನ್ ಬರ್ತೈತಿ ಸರ್.
ಅಡ್ಡಿ ಇಲ್ಲ.
ಹಿಂಗೈತ್ರಿ. ಏ ಬರೇಲೆ, ಏ ಏ ಬಾಯ್ ಬಾಯ್
ಸಾಹೇಬ್ರ, ನನ್ ಮದಿಗ್ರಿ ಮುಂದಿನ ತಿಂಗ್ರಿ ಬರ್ಬೇಕ್ರಿ. ಮತ್ತ ನೀವ್ ಅಷ್ಟ ಅಲ್ರಿ, ನಿಮ್ ಮನ್ಯಾರ ಮಂದಿನ ಅಟ್ರನು ಕರ್ಕೊಂಬರ್ರಿ, ನಿಮ್ ನಿಮ್ ಫ್ಯಾಮಿಲಿ ಎಲ್ಲಾರು ರೀ.
ಬರ್ತಾವ. ಹಾ ಹಾ ಏ ಅಟ್ರು ಕರ್ಕೊಂಡ್ ಬರ್ತಾವ. ಅದ ಮನ್ಯಾನವ್ರ ಅಂದ್ರು ಒಂದ, ಫ್ಯಾಮಿಲಿ ಅಂದ್ರು ಒಂದ ಸರ. ಹಿಂಗೈತ್ರಿ.
ಮತ್ರಿ ನಾನು ಇದು ಗಾನಗಂದ್ರ ಮೆಲೋಡಿಸ್ ಅದು ಕರ್ಸಲ್ರಿ.
ಹಾ ಮತ್ತ
ಚಲೋ ಚಲೋ ಮಂದಿನ ಮ್ಯೂಸಿಕ್ ಮೇಲಾರಿನ ಮಾಳು ನಿಪ್ನಾಳನ್ನ ಇವ್ರನ್ನೆಲ್ಲಾರ್ನು ಕರ್ಸ್ತಾರ್ರಿ ಆರ್ಕೆಸ್ಟ್ರಾಕ.
ಹಾ ಹಾ ಹಾ
ಮತ್ತ ಆಕಿ ಇನ್ನೊಬ್ಬ ಪಿಕ್ಚರ್ದಾಗ ಬರ್ತಾವಲ್ರ, ಅಕ್ಕಿ
ಡ್ಯಾನ್ಸರ್ ಡ್ಯಾನ್ಸರ್
ಡ್ಯಾನ್ಸರ್ ರೀ,
ಸಾಕು ಬಿಡುವಪ್ಪ ಇವಂದು.
ಸರ್ ಕೇಳಿ ಕೇಳ್ರಿ ಸರ್, ಹಂಗೆ ಕೇಳ್ರಿ ನಮ್ಗೆ.
ಅಕ್ಕಿ ಬರ್ತಾರ್ರಿ, ಅಕ್ಕಿ ಬರ್ತಾರ್ರಿ.
ಹಾ
ಮತ್ ತಪಸ್ವಾರ್ರಿ ಮತ್ತ ಮದಿಗೆ.
ಮದ್ವಿ ಗ್ಯಾರಂಟಿ ಬರ್ತಾವಪ್ಪ. ನೀವು ಹುಡುಗಿ ಹೆಂಗದಾಳ?
ಏ ಹುಡುಗಿ ಮಸ್ತ್ ಅದಾರ್ರಿ.
ಹೌದಿಲ್ಲ ಸರ್?
ಹಾ
ಏನಂದ್ರಿ, ಹುಡುಗಿ ಸಿಗದಕ್ಕೆ ಹಾಪಾಗ್ಯಾನ, ಮದ್ವಿಗೆ ಹುಡುಗಿ ಸಿಗದಕ್ಕೆ ಹಾಪಾಗ್ಯಾನ.
ಹಾ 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 ಹೌದು,
ಹಿಂಗಾಗಿ ಬರೀ ಅವನ ತಲೆ ಮದ್ವಿ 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 ಹಿಂಗಾಯ್ತು
ಯಾ ಮದ್ವೆ ಆಕತ್ರಿ ನಂದು ಮುಂದಿನ ತಿಂಗಳ.
ನೋಡಿ ಸರ್, ಹಿಂಗೈತ್ರಿ.
ಇರ್ಲಿ ಬಿಡಪ್ಪ, ಕಳಿಸ್ಬಿಡು ಸಾಕು.
ನೀ ಮುಂದಡಿ ಮುಂದಡಿ ನಡಿ ಮುಂದ. ಏ ಛೀ ಏ ಬಾಯ್ಲೆ ಬಾಯ್ ಸೊಪ್ ಸೊಪ್. ಏನ್ ಮಾಡ್ಬೇಕು ನೀ? ಸಿನಿಮಾಕ್ ಹೋಗ್ಬೇಕು ನೋಡಿ, ಸಿನಿಮಾ ಹೀರೋಯಿನ್ ಆಗ್ಬೇಕು ಬೇಡ ನೀ?
ಹಾ
ಆ ಸರ
ಸಾಹೇಬ್ರ, ನಿನ್ನೆ ನನ್ಗೆ ಸನ್ಮಾನ ಮಾಡ್ಯಾರು. ತಗೋರಿ ತೆಂಗಿನಕಾಯಿ ತಗೋರಿ,
ಸನ್ಮಾನ ಮಾಡ್ರು.
ತೆಂಗಿನ ಕಾಲ.
ತಗೋರಿ ಸಾಹೇಬ್ರ, ನಿಂಬು ನಿಂಬು.
ಹಾ ಹೇರ್ತ ನಿಂಬು. ಹಾ ಹಾ ಬಗಿಲಿ ಸರ, ಬಗಿಲಿ ಹಂಗಾರೆ
ಸಾಹೇಬ್ರ, ಮತ್ ನಂಗ್ ದೊಡ್ಡ ದೊಡ್ಡ ಡಾಲ ಕೊಡ್ಬೇಡ್ರಿ, ಇಷ್ಟಿಷ್ಟ ಡಾಲ ಕೊಡ್ರಿ.
ಹಾ
ನಾನಂದ್ರ ಹೆಂಗಿರ್ತೇನಿ?
ಸರ. ಬರೀ ಸಿನಿಮಾ ಹುಚ್ಚ ಏನು ಇಲ್ರಿ, ಎಲ್ಲಾ ಚಲೋದಾಳು.
ಹಾ ಹಾ
ಬರೀ ಸಿನಿಮಾ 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 ರೀ.
ಹಾ
ಬರೀ ಎಲ್ಲಿ ಹೋದ್ರು ಹಾ ಈ ಡೈಲಾಗ್ ಮಸ್ತ್ ಐತಿ, ಹಾ ಈ ಡೈಲಾಗ್ ಮಸ್ತ್ ಐತಿ,
ಹಾ ಇಲ್ಲ ಇಲ್ಲ, ಟೆಕ್ ಟೆಕ್ ಆಕ್ಷನ್ ಮಾಡ್ರಿ, ಆಕ್ಷನ್ ಆಕ್ಷನ್.
ಟೇಕ್ ಆಕ್ಷನ್. ಹಾ ನೋಡ್ರಿ ಸರ, ಹಿಂಗಾಗೈತಿ.
ನೀ ನಡಿಯವ.
ಹೋಗ್ ಹೋಗ್, ನಿನಗೆ ಈ ಸಲ ಸಿನಿಮಾದಾಗ ಭಾರಿ ಪಾತ್ರ ಕೊಡ್ತಾರ ಹೋಗಿ ಸಾಹೇಬ್ರ.
ಮತ್ ನನ್ಗ ಅವಾರ್ಡ್ ಅವಾರ್ಡ್ ಇದ್ರೆ ಹೇಳ್ರಿ, ಮತ್ ನಾನೇ ಬರ್ತೀನಿ.
ಹಾ ಡೈರೆಕ್ಟರ್ ಇವ್ರ ಅವಾರ್ಡ್ ಸಿನಿಮಾ ಕರಿತೇವ ಕರಿತೇವ.
ಹಾ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಹಾ ಸಾಹೇಬ್ರು ಡೈರೆಕ್ಟರ್ ಇವ್ರ.
ಹಾ ಆಯ್ತವ ಆಯ್ತು.
ಅವಾರ್ಡ್ ಈ ಸಲ ನನ್ಗರಿ.
ನಿನಗೆ ಎರಡು ಹೀರೋನಿ ಪಾಠ ಕೊಡ್ತೇನೆ, ಒಂದ ಅಲ್ಲ ಎರಡು
ಹಾ
ಹಾ ಡಬಲ್ ಹೀರೋಯಿನ್ ಡಬಲ್ ಹೀರೋಯಿನ್.
ಹೀರೋನಿ ನೀನ.
ಹೋಗ್ ಹೋಗ್ರಿ.
ಸಾಹೇಬ್ರ, ಮತ್ ನೀವು ಬರ್ರಿ ನಮ್ ಜೋಡಿ ಅಲ್ಲೇ.
ಏ ನಾವ್ ಇರತ್ತವ, ನಿಮ್ಮನ್ನ ಬಿಟ್ಟು ನಾವೇಲಿ ಸಾಯಿ.
ಸಾಹೇಬ್ರ ಸಾಹೇಬ್ರ ನೀವ್ ಬರ್ರಿ.
ನಡ್ರಿ ನಡ್ರಿ. ಹಾ ನಡ್ ನಡ್ ನಡ್.
ಹಾ ನಿಮ್ಗೂ ಮೇಕಪ್ ಮಾಡ್ತೇನ್ರಿ ನಾನ್.
ಏ ಬೇಡ ಬೇಡ ನಡ್ರಿ ಸರ್.
ಮಂಜು, ನೀ ಎಡ್ ದಿವಸ ಆತ್ತಮ್ಮ ಇಲ್ಲಿ ಮಾಡಾಕತ್ ಕಂಪೌಂಡ್ರಿಗೆ?
ಸರ್ ಅಯ್ಯೋ ಸರ್, ನನ್ನ ಕತಿ ಏನ್ ಕೇಳ್ತೀರಿ? ಹತ್ತು ವರ್ಷ ಆತ್ರಿ ಡ್ಯೂಟಿ ಮಾಡಕತ್ತ, ಈ ಹುಚ್ಚ ಹಿಡಿಸಿಕೊಂಡ್ರಿ ಬಾಲಿ. ನನ್ನ ಕತಿ ಕೇಳ್ಬೇಡ್ರಿ.
ಅಲ್ಲ, ನಾ ಅವ್ರಕ್ಕಿಂತ ಮೊದಲು ನಿನ್ನ ಚೆಕ್ ಮಾಡ್ಬೇಕನ್ಸ ನನಗೆ.
ಏ ಇಲ್ರಿ ಸರ್, ನಾ ಆರಾಮದಾರ್ರಿ ಆರಾಮದಾರ್ರಿ ಸರ್.
ಆರಾಮದಿಯಲ್ಲ? ಅಡ್ಡಿಲ್ಲ. ಅಲ್ಲೋ ಒಬ್ಬ ಪುಷ್ಪ ಅಂತ ಬರ್ತಾನ, ಒಂದ್ ಹುಡುಗಿ ಹೀರೋನಿ ಅಂತ ಬರ್ತಾಳ, ಅವ ಮಿನಿಸ್ಟರ್ ಕಾಂಟ್ಯಾಕ್ಟ್ ಐತೆ ಅಂತಾನ.
ಏ ಹ್ಞೂ ಸರ್. ಏ ಚಾಲೈತೆ
ಎಲ್ಲಾರು ಕೂಡಿ ಒಂದ್ ಸಿನಿಮಾ ಮಾಡಿಬಿಡು ಮಂಜು.
ಸಿನಿಮಾ ಬ್ಯಾಡ ಸರ್, ನಡ್ರಿ ಹೋಗ್ ನಡ್ರಿ ಸರ್. ಇದೋ ಒಂದ್ ಸಿನಿಮಾ ಆಗೈತೆ ನಡ್ರಿ ಸರ್, ಹೋಗ್ ನಡ್ರಿ ಸರ್.
ಹೋಗುನಂದಿ ಸರಿ ಆತ್ಪ. ಅಲ್ಲಿ ನಾವ್ ಹೊಕ್ಕೋಲಾಗ ಆ ಜಗದಾಗ ಹೊಳಿ ಐತಿ, ಮುಳ್ಳ ಕಲ್ಲ ದೊಡ್ಡ ದೊಡ್ಡ ಬಂಡಿ ಅದಾವ, ಗಿಡಗಳು ಅದಾವ.
ಹ್ಞೂ ಸರ್, ಹ್ಞೂ ಸರ್. ಏ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸ್ವಲ್ಪ ಇವ್ರನ್ನ ಒಗತಿಂದ ಕಾಯ್ಬೇಕು ನೀ ಅಷ್ಟ.
ಏ ಹ್ಞೂ ಆಯ್ತು ಆಯ್ತು ಸರ್, ಕಾಯ್ತಾನ ಸರ್, ಕಾಯ್ತಾನ ಸರ್.
ಹಾ ಗೊತ್ತಾತ್ಲ?
ಏ ನಡ್ರಿ, ಏ ನಡಿ
ಹ್ಮ್ ಬರ್ರಿ ಹಂಗಾರ.
ಸಾಹೇಬ್ರ
ಏಯ್, ಮಾಡಬಾರ್ದು ತಪ್ಪನ್ನ ಮಾಡಿ ಒಳಗಡೆ ಯಾವತ್ತು ಕೂತಾಕ್ಷಣ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡಿದ್ದೀಯಾ?
ನಡಿ ನಡಿ. ಏ
ತಿಕ್ಕದಲ್ಲಿ ತಮ್ಮಿದ್ರೆ ಬಾಳ ಹೊರಗ.
ಏ ನಡಿ ನಡಿ, ಸುಮ್ಮನೆ ನಡಿ.
ಏ ಮಂಜು, ಏನು ಇವ್ರ?
ಈಗ ಹಂಗ ನಡಿ ಸರ್. ಏ ನಡಿ, ಏ ನಡಿ
ಸಾಹೇಬ್ರ, ಈ ಸಲ ಅವಾರ್ಡ್ ನನಗ ಅಲ್ರಿ.
ಏ ನಿನಗ ಯವ್ವ ನಡಿ, ಯವ್ವ ನಿನಗ ನಡಿ ತಾಯಿ.
ನಡಿ ನಡಿ ನಡಿ. ಏಯ್ ನಡಿ ನಡಿ. ಏ ಬಿಡ ಹೋಗ್ಯ ಸರ್, ಬಂದೆ ಸರ್.
ಮಂಜು ಬಾಪ ಇಲ್ಲಿ ಇಡ ತಾಯಿ, ಅಲ್ಲೇ ಇಡು.
ಹೋಗಿ ಹೋಗಿ ಸರ್ ಸರ್ ಸರ್.
ಮಂಜು, ನನಗ ರಗಡಾತಿ ಇವ್ರ ಸಲುವಾಗಿ, ನಾ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತೇನೆ.
ಹ್ಞೂ ಸರ್, ಹ್ಞೂ ಸರ್.
ಇವ್ರನ್ನೇನೈತಿ ಸ್ವಲ್ಪ ಒಗತ್ತಿಂದ ಕರ್ಕೊಂಡೋಗಿ ಹೊಳಿ ದಂಡಿಗೆದು ನೀರಾಗದು ಬಿಡಬೇಡ.
ಏ ಕಾಯ್ತಾನೆ ಸರ್, ಕಾಯ್ತಾನೆ. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಕಾಯ್ತಾನೆ ಸರ್.
ಆ ಮುಳ್ಳ ಪಳ್ಳ ಕಲ್ಲ ಅದಾವು ಒಂದಿಟ್ಟ ಸ್ವಲ್ಪ ನೋಡ್ಕೊಂಡವ್ರನ್ನ ಒಗತ್ತಿಲೆ ಕೇರ್ ತಗೊಂಡ್ ಮಾಡ್ಕೋಬ.
ಏಯ್ ಹ್ಞೂ ಸರ್, ಇಲ್ಲ ಇಲ್ಲ ಸರ್, ಹ್ಞೂ ಸರ್. ಹ್ಞೂ ಸರ್, ಸರ್ ಟ್ರೀಟ್ಮೆಂಟ್ ಯಾವಾಗ ಚಾಲೂ ಮಾಡೋಣ ಸರ್?
ನಾವ್ ಟ್ರೀಟ್ಮೆಂಟ್ ಮಾಡೋಣ ಈಗ, ನಾವ್ ಸ್ವಲ್ಪ ರೆಸ್ಟ್ ತಗೋತೇನೆ.
ಮಾಡೋಣ ಸರ್. ರೆಸ್ಟ್ ಹೋತ್ರಿ. ಹ್ಞೂ ಸರ್, ರೆಸ್ಟ್ ಮಾಡ್ರಿ ಸರ್.
ಆಯ್ತಪ್ಪ ಮಂಜು, ಕರ್ಕೊಂಡ್ ಹೋಗ್ಪ ಅವ್ರನ್ನೆಲ್ಲ.
ಏಯ್ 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 ಬಿಡು.
ಏ ಯವ್ವ ಹೋಗ ಯವ್ವ, ನನ್ ತಲ್ಯಾಗ ಏನಿಲ್ಲ, ನಾನ್ ಏನ್ ಹರ್ಸಾಕ ನಾನ್ ಏನ್ ತದಾಳ, ನೀ ಹೋಗ ಯವ್ವ ಹೋಗು.
ಏಯ್ ನಡೆ, ಏಯ್ ನಡೆ.
ನಿಂದೇನು
ಏ ಇದ್ರದಂದಪ್ಪ ಇದು.
ಹೋಗ್ರು ಇನ್ನು ಮಂಜು ಕರ್ಕೊಂಡು ಹೋಗು.
ಹ್ಞೂ ಹ್ಞೂ ಸರ್.
Ninety
M L ಎ ನಿಂದೇನು ಯಪ್ಪ.
ಏ ನಡಿ ಏ ನಡಿ, ಏ ನಾ ನಡಿ ನಡಿ.
ninety ninety ninety.
ಏ ಅರೇ ಪುಷ್ಪ ನಡಿ ಬಾ, ನಡಿ ನಡಿ ನಡಿ. ಏ ಇಲ್ಲೇ ಕರೆಕ್ಟ್ ಆಡ್ರ. ನದಿ ಅಂತೇಳಿ ಯಾವಾಗ ಹೋದ್ರಿ ಅಂದ್ರೆ ಕಾಲ್ವರ್ಯ ಸುಮ್ಮ ಇಲ್ಲೇ ಆಡ್ರಿ. ಒಂದು ಸಿಗರೇಟ್ ಹೊಡೆದ್ ಬರ್ತಾನ ನಾನು. ಏಯ್
ಏಯ್, ಸಿಗರೇಟ್ ಆರೋಗ್ಯಕ್ಕೆ ಹಾನಿಕರ ಬಾ.
ಏ ಕುಂತ್ಕೊಳ್ಳೆ.
ಯಾವ್ದಕ್ ಹೋಗ್ತಿ?
ಆಕ್ಷನ್.
ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲ್, ಲೀಡರ್ಸ್ ಇಲ್ದಿರೋ ಪಾರ್ಟೀಸ್, ಪ್ಲಾನಿಂಗ್ ಇಲ್ದಿರೋ ಫ್ಯಾಮಿಲೀಸ್. ಒಬ್ಬೊಬ್ಬನಿಗೆ ಡಜನ್ ಡಜನ್ ಮಕ್ಳು, ಅದರಲ್ಲಿ ಅರ್ಧ ಪೋಕ್ಲು, ಇನ್ನರ್ಧ ತಿಕ್ಲು ತಿಕ್ಲು ತಿಕ್ಲು.
ಏ ನಮ್ ಧೀರೇಂದ್ರ ಗೋಪಾಲ್ ಅಂದ ಒಂದ ಡೈಲಾಗ್ ಹೋಗಿ.
ಶಿವನೇ ಶಂಭುಲಿಂಗ, ಈ ಹುಡುಗಿ ತವ ಹೇಗಿ ಹೇಗಿ ನನ್ನ ಜೀವನನೇ ಬರ್ಬಾದಾಗೋಯ್ತು. ಈ ಅಲ್ಕ ನನ್ ಮಗ ಬರೀ ಮದ್ವೆ ಮದ್ವೆ ಅಂತವನೆ, ಈ ನನ್ ಮಗ ಬರೀ M P M L A ಅಂತವನೆ, ಈ ನನ್ ಮಕ್ಕಳನ್ನ ಕಟ್ಕೊಂಡು ನನ್ ಜೀವನ ಹಾಳಾಗೋಯ್ತು.
ಏಯ್, ಹೆದರ್ಕೋಬೇಡಿ ಹೆದರ್ಕೋಬೇಡಿ, ನಾನಿದ್ದೀನಿ.
Award award award.
ನೀನು ಹೆದರ್ಕೋಬೇಡಮ್ಮ, ನಾನಿದ್ದೀನಿ. ಏಯ್, ನೀನು ಎಂ ಎಲ್ ಎ ಆಗ್ಬೇಕಾ? ನಾನ್ ಮಾಡ್ತೀನಿ. ನೀನು M P ಆಗ್ಬೇಕಾ?
Thank you, thank you,
ನಾನ್ ಮಾಡ್ತೀನಿ. Cut it.
thank you, thank you, thank you.
Okay, cut cut dialogue perfect.
cut.
Perfect. Thank you, thank you, thank you.
ತುಂಬಾ ಸುಸ್ತಾಗಿದೆ, ಸ್ನಾನ ಮಾಡ್ಬಿಟ್ಟು ಬರ್ತೀನಿ.
ಡಾಕ್ಟರ್ ನೋಡಿ ಮತ್ತೆ ಬರ್ತಾನ. ಏ ಜಳಕ ಮೇಳ, ಏ ಮುಣಗಾತಾನ ಯಾವ? ಏ ಏ ಏ ಮುಣಗಾತಾನವ. ಏ ಅವ್ನ್ ಯಾರು ಕಾಪಾಡ್ದು ಮರ, ನನಗಂತೂ ಈಸಾಕ್ ಬರುದಿಲ್ಲ. ಏಯ್ ಸುಮಿರ್, ಏಯ್
ನನಗೂ ಬರುದಿಲ್ಲ.
ಏ ಮುಣಗಾತಾನವ, ಯಾರು ಹಿಡಿದು
ಹೋಗ್ಲಿ ಬಿಡ, ಹೋಗ್ಲೇವ.
ಹೆದರ್ಕೋಬೇಡ, ನಾನಿದ್ದೀನಿ ನಾನಿದ್ದೀನಿ.
ನೀತ್ ಕರ್ಕೊಂಡ್ ಬರ್ತೇವನ?
ಏ ನೀ ಏನ್ ಕರ್ಕೊಂಡ್ ಬರ್ತೀಯೋ?
ಏ ನೀ ಸುಮಿರ್ಲ, ಏ ನೀ ಸುಮಿರ, ಏ ಮುಣಗಾತಂದ್ಯ, ಏ ಸಾಯತಾನವ.
ಏಯ್ ನೀ ಕರ್ಕೊಂಡ್ ಬರ್ತೀಯ?
ಅವ್ನು ಯಾರು ಕಾಪಾಡ್ದ?
Action
ಅಯ್ಯೋ ನನಗೆ ಈಸಾಕ್ ಬರುದಿಲ್ಲ ಮರ. ಯಾವ
action action
ಹೆದರ್ಕೋಬೇಡ, ನಾನಿದ್ದೀನಿ, ಹೆದರ್ಕೋಬೇಡ, ನಾನಿದ್ದೀನಿ.
ಏ ನೀನ ಹಾಕೊಂಡ್ ಸಾಯ್, ನೀ ಏನ್ ಮಾಡೋದು? ನೀ ಜಿಗವ.
ಏ ಬರ್ತತೆ ಎಲ್ಲ ನೋಡು ಮರಯ.
ಅಯ್ಯೋ ಸಾಯತಾನ, ದೌಡ್ ಹೋಗ್ಲಿ,
ನೀವು ಅದಾನ.
ಹೆದರ್ಕೋಬೇಡ, ಹೆದರ್ಕೋಬೇಡ,
ಚಸ್ಮಾ ಬೀಳಿದನ.
ಹೆದರ್ಕೋಬೇಡ. I am God, God is great.
ಓ ಅಯ್ಯೋ ಸಿನಿಮಾ dialogue ಬ್ಯಾಡಲೇ.
action action.
ಏ ಹೋಗುದಾದ್ರೆ ದೌಡ್ ಹೋಗೋ ಮರಯ್ಯ.
ಏ ಅಲ್ಯಾರ ಅಲ್ಯಾರ ಡಾಕ್ಟರ್ ಕರ್ಕೊಂಡ್ ಬರ್ತಾನ ಡಾಕ್ಟರ್ನ. ಚಲೋ ಕೆಲಸ ಮಾಡಿದ್ವು ಮರ್ರಯ್ಯ, ಪಾಪ ಸಾಯತ್ತಿರ್ತದ. ಏಯ್ ನೀ ಇಲ್ಲೇ ಸುಮ್ ಕುಡ್ರ. ಏ ಎಮ್ ಎಲ್ ಎ ಕುಂಡ್ರಿ ಇಲ್ಲೇ, ಕುಂಡ್ರಿ ಇಲ್ಲೇ ಸುಮ್, ಎಲ್ಲಿ ಹೋಗ್ಬಾರ್ರ. ಸಾಹೇಬ್ರ ಸಾಹೇಬ್ರ
ಏನಾತು?
ಅಂಜ್ಬೇಡ್ರಿ ಅಂಜ್ಬೇಡ್ರಿ ಸಾಹೇಬ್ರ. ಆ ಮದುವೆ ಹುಡುಗನಾತಿನಲ್ರಿ ದುಮಸಂತೇರಿ, ಅವ ಆ ಹೊಳೆ ಬಿದ್ದಿದ್ರಿ ಸರ.
ಹಾ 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 ಏ ಮಂಜು,
ಹೇಳ್ಬಿಡ ಕೇಳ್ರಿ ಇಲ್ಲಿ, ಅವ ಪಕ್ಕೀರ್ದಲ್ರಿ, ಪಕ್ಕೀರ್ ಪುಷ್ಪ ರೀ, ಅವ ಕರ್ಕೊಂಬಂದ್ರಿ ಹೊಳೆಯಿಂದ ಬಿಸ್ಕೊಂಬಂದ್ರಿ ಸರ.
ಹಾ ಹಾ ಆರಾಮದಲ್ಲ?
ಸರ್ ಏ ಸರ ಅವ್ನ್ ಹುಚ್ಚ ಅಂತ ತಿಳ್ಕೊಂಡಿದ್ರಿ ಸರ್, ಪಕ್ಕೀರ್ ಹುಚ್ಚ ಸರ್, ಆರಾಮದಾನ್ರಿ ಸರ್.
ವಾ ಮಂಜು, ಏನ್ ಮಾಡ್ತಿದ್ದೆವು?
ನನಗೂ ಜೀವ ಹೋಗಿತ್ತು ಸರ್. ಹ್ಞೂ ಸರ್ ಸರ ಇಲ್ರಿ ಸರ್, ಬರ್ರಿ ಅವ್ನ ತೋರಸರ್ ಬರ್ರಿ ನಿಮಗ್ರಿ.
ನನ್ನ ನನ್ನ ನೌಕರಿನೇ ಕಳಿತಿದ್ದೆವು. ಬಾ ಮರ, ಮೊದಲು ನೋಡುಂ ಬಾ.
ಹ್ಞೂ ಬರ್ರಿ ಸರ್. ಸರ್ ಅವ್ನು ಹುಚ್ಚ ಅಲ್ ನೋಡ್ರಿ ಸರ್, ಅವ್ ನನಗೂ ಈಗ ಗೊತ್ತಾತ್ರಿ.
ಹಾ
ಅವ್ ಮುಣಗಾತ ಅವ್ನ ಬಿಸ್ಕೊಂಬಂದ್ರಿ ಸರ್ ಅವ ಶಾನೆ ಇದ ಸರ್.
ಏ ಮತ್ ಶಾನೆ ಇದ್ದಂಗ ಆತಲ್ಲ ಅವ.
ಹೌದು ಹೌದು ಸರ್.
ಸರಿ ಹೆಂಗ್ ಮಾಡು, ಅವ ಭಾಳ ಶಾನೆ ಅದಾನ ಅವ.
ಸರ ಹ್ಞೂ ಸರ್, ಹ್ಞೂ ಸರ್,
ಅವ ಪುಷ್ಪ ಏನವ ಏನ್ ಹಗರಿಲ್ಲ ಅವ.
ಹ್ಞೂ ಹ್ಞೂ ಸರ್,
ಅವ್ ಶಾನೆ ಅದಾನ ಪಾಪ, ಯಾರೋ ತಂದ್ ಹಾಕ್ಯಾರ ಅವನ. ಅವ್ನ್ ಏನ್ ಮಾಡೋ ಸನ್ಮಾನ ಮಾಡಿ ಮುಂದಿನ ತಿಂಗಳು ಅವ್ನ್ ಡಿಸ್ಚಾರ್ಜ್ ಕೊಟ್ಬಿಡು.
ಹೌದು ಹೌದು ಸರ್, ಹ್ಞೂ ಸರ್, ಕೊಟ್ಬಿಡ್ರಿ ಸರ್. ಸರ್ ಮಾಲಿ ಹ್ಞೂ ಹ್ಞೂ ಸರ್, ನಾ ಹೂ ತೊಗೊಂಬರ್ತೇನೆ ನಡ್ರಿ.
ಶಾನೆ ಇದ್ದವ್ರನ್ನ ಯಾಕೆ ಇಟ್ಕೊಳ್ಳೋದು ಹೇಳಿಲ್ಲ? ತೊಗೊಂಬರ್ತೀಯ?
ಅದಾವನ್ರಿ ಇಲ್ಲಿ ಸರಿ ಸರ್, ಹ್ಞೂ ನಡಿ ಸರ್, ನಡ್ರಿ.
ಬಾಪ. ಅಡ್ಡಿ ಇಲ್ಲಪ್ಪ, ಭಾಳ ಚಲೋ ಮಾಡಿದ್ವು ತಮ್ಮ ನೀ.
ಏ ಬಾರ್ರಿ ಇಲ್ಲಿ ಸರ್, ಸರ್ ಸರ್ ಇಲ್ಲೇ ಕರಿತಂತೀರಿ ಸರ್.
ಕರಿಪ ಕರಿ ಅವ್ನ್ ಕರಿ.
ಬಾರ ಬಾಯ್ ಬಾಯ್ ಬಾಯ್. ಏಯ್ ಕೊಡಿ ನೀವು. ಏಯ್ ಮುಚ್ಚ ಬಾಯ್ ಹೋಲೆ ಸುತ್ಕೋ ಸರ್. ನೋಡ ಸರ್, ಅವ್ನು ಸಾಯತ್ತಿದ್ದವ್ ಬದುಕಿಸಿದ್ರಿ ಸರ.
ಅಡ್ಡಿ ಇಲ್ಲಪ್ಪ, ಅಡ್ಡಿ ಇಲ್ಲ.
ಹೋದ ವಾರ ಬೆಂಗಳೂರಿನಲ್ಲಿ ನನ್ನ ಸನ್ಮಾನಕ್ಕೆ ಇದ್ ಮಾಡಿದ್ದು ಸರ್.
ಏ ಮತ್ ಬಾಯ್
ಏ ಯವ್ವ, ಸರಿಯ ನೀನು ನಿನ್ ಸನ್ಮಾನ ಅಂತ ನಮ್ದೊಂದು ನಮಗ್ ಹತ್ತೈತಿ ನಿನ್ನ ಸನ್ಮಾನ ಅಂತ.
ಸರ್ ಸರ್ ಹೂ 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 ಕೊಡ್ರಿ ಸರ್.
ಸರ, ನಾ ಇರ್ಲಿಲ್ಲ ಅಂತ ತಿಳ್ಕೊರಿ ನೀವು.
ಸರ್
ಹಾ ಅಡ್ಡಿ
ಸ್ವತಃ ಹೋಗಿದ್ರಿ ನಾವು,
ಸರ್ ಇಲ್ಲಿ ಮ್ಯಾಲ sir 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 sir
ಇಲ್ಲಪ್ಪ.
ಸ್ವತಃ ಹೋಗಿದ್ರಿ ನಾವು
sir sir.
Thank you thank you thank
sir. ಸತ್ಯವಾಗ್ಲೂ ಹೇಳ್ತೇನ್ರಿ, ಆಕಿ ಬಾಯಿ ಮುಚ್ಚಿದ್ರ ಸ್ವಲ್ಪ.
ಏಯ್ ಮಚ್ ಬಾಯ್.
ಏ ಕೊಡ್ಲೆ ಅನ್ನೋದು ಗಪ್ ಕುಂಡಿರ್ತ
ಸರ, ಸತ್ಯವಾಗ್ಲೂ ಹೇಳ್ತೇನ್ರಿ, ನಾನು ಹುಚ್ಚ ಅಲ್ಲ.
ಏ ಹೂ ನಿನಗಲ್ಲ ಅದ. ಹಾಂ
ನೀ.
ಇವರು ಖಾಲಿ ಪಿಲಿ ನಾನು ಹುಚ್ಚ ಅದಾನಂತ ಇಟ್ಕೊಂಡ್ ಕುಂತಾರ.
ಹೌದು ತಮ್ಮ.
ನನ್ನಂತ ಹುಚ್ಚರು ಹೊರಗ್ ಸಾಕಷ್ಟು ಮಂದಿ ಅದಾರ್ರಿ. ಅವ್ರನ್ನ ಕರ್ಕೊಂಬಂದ್ ದವಾಖಾನಿಗೆ ಹಾಕ್ರಿ. ಶಾನೆ ಇದ್ದವ್ನ ದವಾಖಾನೆ ಇಟ್ಕೊಂಡ್ ಕುಂತೀರಲ್ರಿ. ಹಾ, ಅಲ್ಲ, ನಾ ಹುಚ್ಚಾಗಿದ್ರ ಅವ್ನ ಕಾಪಾಡಕ್ ಆಕಿತ್ರಿ ನನಗೆ?
ಕರೆಕ್ಟ್ ಕರೆಕ್ಟ್ ಸರ್. ಹಾ
ಏ ಅಡ್ಡಿ ಇಲ್ಲ ತಮ್ಮ, ಇಲ್ಲಿ ಬರೋಬ್ಬರ
ಕಾಪಾಡಿನಲ್ಲ,
ಹಾ ಏ ತಮ್ಮ,
ಐತಮ್ಮ.
ಈಗಾರ ಗೊತ್ತಾತಲ್ಲ ನಾ ಶಾನೆ
ಗೊತ್ತಾತ್
ಏ ತಮ್ಮ ಇಲ್ಲಿ ಕೇಳು
ಅನ್ನೋದು.
ಗೊತ್ತಾತ್ ಗೊತ್ತಾತ್ ನಮ್ಗ ತಮ್ಮ, ನೀನು ಶಾನೆ ಅದಿ.
ಸರ.
ಏನಿಲ್ಲ ಕಂಪ್ಯೂಟ್ರ ಇವನು ಮುಂದಿನ ತಿಂಗಳ ಡಿಸ್ಚಾರ್ಜ್ ಮಾಡಿಬಿಡು.
ಮಾಡ್ಬಿಡು ಸರ್, ಮುಂದಿನ ತಿಂಗಳು ಬ್ಯಾಡ ಸರ, ಇನ್ನು ಎರಡು ದಿವಸ ಮಾಡ್ಬಿಡು, ಪೇಪರ್ ರೆಡಿ ಮಾಡಕ್ ಹೇಳ್ಬಿಡು ಸರ್, ದವಾಖಾನೆ ಹೋಗಿ ಕಳಿಸ್ಬಿಟ್ರು ಸರ್.
ಶಾನೆ ಅದ ನೀವು. ಸರಿ ಸರಿ, ಆಯ್ತು ಆಯ್ತು ಆಯ್ತು, ಸರಿ ಸರಿ.
ಇವಾಗ ಕೊಡು ಕೊಡು ಸರ್, ಹೋಗಿಸಿ ಕೊಟ್ಟು ಕರ್ ನೋಡಿ ಸರ್.
ಇವಂಗ ಹೂ ಗುಚ್ಚ ಕೊಟ್ಟ ಸನ್ಮಾನ ಮಾಡೋಣ.
ಎಲ್ಲಾರು ಕೈ ಹಿಡಿ ಕೈ ಹಿಡಿ.
Thank you, thank you.
ಹಾ
ಏ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ತಮ್ಮ ಅಭಿಮಾನ ನನ್ನ ಮೇಲೆ ಯಾವತ್ತೂ ಹೀಗೆ ಇರಲಿ.
ಹಾ
ನಿಮ್ಮನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ಹಾ ಅದು ಬಿಡಪ್ಪ, ಬಿಡು ಬಿಡಿ ಬಿಡು ಬಿಡು.
ಧನ್ಯವಾದಗಳು.
ಸಾವಧಾನ್ ಸಾವಧಾನ್.
ಏಯ್ ಮಚ್ಚ ಬಾಯ್ ಸರ.
ಎಲ್ಲದಾನ ದುಮಸ?
ಏಯ್ ಮಚ್ಚ ಬಾಯ್ ಅಲ್ಲಪ್ಪ, ನೀ ಅವನ್ನ ಏನ ಹೊಳ್ಯಾಗ ಹೊತ್ಕೊಂಡ್ ಬಂದಿಲ್ಲ, ಅವ್ನ ಎಲ್ಲಿ ಇಟ್ಟೆ ಅವನ?
ಅಲ್ಲಿದ ನೋಡ್ರಿ ಸಾಹೇಬ್ರ. ಅವ ನೀರಾಗ ಬಾಳ ತೊಸ್ಕೊಂಡಿದ್ರಿ, ಹಿಂಗಾಗಿ ಬಿಸಿಲಿಗೆ ಒಣಗ್ ಹಾಕ್ಯಾನ ಅವನ.
ಹಾ, ಅಂತೂ ಇಂತೂ ನನ್ನ ನೌಕರಿ ಕಳೆದ್ ಬಿಟ್ಟೆ ಅಲ್ಲಿ ಕಂಪೌಂಡ್ರ ನೀ.